ಈ ಮಾತನ್ನ ಚಾಣಕ್ಯ ಹೇಳ್ತಾನೆ. ಸಾಮಾನ್ಯ ಶಕೆಯ ಆಸುಪಾಸಿನಲ್ಲಿ ಅಲೆಕ್ಸಾಂಡರ್ ಭಾರತವನ್ನು ಆಕ್ರಮಿಸಲಿಕ್ಕೆ ಬಂದಾಗ ಒಂದೆರಡು ಚಿಕ್ಕ ಪುಟ್ಟ ಪ್ರಾಂತಗಳನ್ನು ವಶಪಡಿಸಿಕೊಂಡಿದ್ದ, ಬಹುದೊಡ್ಡ ಪ್ರಾಂತವಾದಂಥ ಮಗಧವನ್ನು ಆಕ್ರಮಿಸಲಿಕ್ಕೆ ತಯಾರಿ ಮಾಡಿಕೊಂಡಿದ್ದ. ಆಚಾರ್ಯ ವಿಷ್ಣುಗುಪ್ತ ಇದನ್ನು ತಿಳಿದು ತನ್ನ ಕೇವಲ ಇಬ್ಬರು ಗುಪ್ತಚಾರರನ್ನ ಅಲೆಕ್ಸಾಂಡರ್ನ ಸೈನ್ಯದಲ್ಲಿ ಕಳಿಸಿಕೊಟ್ಟ. ಏನ್ ಮಾಡ್ತಾರೆ, ಯಾವ ಜನ ಇದ್ದಾರೆ ಹೋರಾಟ ಮಾಡುವವರು ಅಲೆಕ್ಸಾಂಡರ್ನ ಸೈನ್ಯದಲ್ಲಿ ನೋಡ್ಕೊಂಡು ಬನ್ನಿ ಅಂತ. ಅವ್ರಿಗೆ ಗೊತ್ತಾಯ್ತು, ಅಲೆಕ್ಸಾಂಡರ್ನ ಸೈನ್ಯದಲ್ಲಿ ನೂರಿನ್ನೂರು ಜನ ಒರಿಜಿನಲ್ ಆಗಿ ಅಲ್ಲಿಂದ ಬಂದಿದ್ದಾರೆ ಯುರೋಪ್ನಿಂದ, ಉಳಿದವರೆಲ್ಲ ಬಾಡಿಗೆ ಸೈನಿಕರು ಅಂತ ಗೊತ್ತಾಯ್ತು. ನಮ್ಮ ದೇಶದ ಜನರು ಶತ್ರುರಾಜನ ಸೈನ್ಯದಲ್ಲಿ ನಮ್ಮ ದೇಶದ ವಿರುದ್ಧ ಹೋರಾಟ ಮಾಡಲಿಕ್ಕೆ ನೌಕರಿ ಮಾಡ್ತಾ ಇದ್ದಾರೆ, ಇದು ಗೊತ್ತಾಯ್ತು. ಯಾಕೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ. ಅದೇ ಬುದ್ಧನ ಉಪದೇಶದ ಪರಿಣಾಮವಾಗಿ ದೊಡ್ಡ ದೊಡ್ಡ ರಾಜರು ಸೈನ್ಯಗಳನ್ನು ವಿಸರ್ಜನೆ ಮಾಡಿದ್ರು. ನಮ್ಮ ದೇಶದಲ್ಲಿ ಪರವಾಗಿರಲಿಲ್ಲ. ಈ ಸುದ್ದಿ ಯುರೋಪ್ನವ್ರಿಗೆ ಗೊತ್ತಾಯಿತು, ಅವರು ಸೈನ್ಯ ತಗೊಂಡು ಭಾರತದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬಂದರು. ನಮ್ಮ ಸೈನಿಕರು ಊಟ ಮಾಡೋದಕ್ಕೂ ಸಹಿತ ದಿಕ್ಕಿಲ್ಲದ ಹಾಗೆ ಆಗಿ ಅಲೆಕ್ಸಾಂಡರ್ನ ಸೈನ್ಯದಲ್ಲಿ ನೌಕರಿ ಮಾಡಲಿಕ್ಕೆ ಹೋದರು. ಚಾಣಕ್ಯ ಬುದ್ಧಿವಂತಿಕೆಯಿಂದ ವ್ಯಾಪಾರಿಗಳಲ್ಲಿ, ರಾಜ ಮಹಾರಾಜರಲ್ಲಿ ಹೋಗಿ ದೇಶದ ಪರಿಸ್ಥಿತಿಯನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಹೇಳಿದ, ನಮ್ಮ ಸೈನಿಕರನ್ನು ಹೊರಗೆ ತೆಗಿಬೇಕಾಗಿದೆ, ನೀವು ಹಣ ಕೊಡಬೇಕು ಅಂತ. ಕೊಟ್ಟರು ಎಲ್ಲರೂ. ಬರೀ ಇಬ್ಬರು ಸೈನಿಕರು ಹೋಗಿ, ಇಬ್ಬರು ಗುಪ್ತಚಾರರು ಹೋಗಿ ಅಲೆಕ್ಸಾಂಡರ್ನ ಸೈನ್ಯದಲ್ಲಿ ರಾತ್ರಿ ಕೇಳಿದರು, ಎಷ್ಟು ಕೊಡ್ತಾರೆ ಸಂಬಳ? ಒಂದು ರೂಪಾಯಿ ಕೊಡ್ತಾರೆ. ನಾನು ಹಾಗಾದರೆ ಒಂದು ರೂಪಾಯಿ ಐವತ್ತು ಪೈಸೆ ಕೊಡ್ತೀನಿ, ಬರ್ತೀರಾ ನಮ್ಮ ಹತ್ರ? ಬರ್ತೀವಿ ಅಂದರು. ಹಾಗಾದರೆ ಇಂಥ ಸ್ಥಳದಲ್ಲಿ ಹೋಗಿ ಅಲ್ಲಿ ಹಣ ಕೊಡ್ತಾರೆ ಅಂತ. ಬೆಳಗಾಗುವುದರೊಳಗಾಗಿ ಯುರೋಪಿನಿಂದ ಬಂದವರನ್ನು ಬಿಟ್ಟು ಇಡೀ ಸೈನ್ಯ ಖಾಲಿ ಆಯಿತು ಅಲೆಕ್ಸಾಂಡ್ರನ. ಅಲೆಕ್ಸಾಂಡ್ರ್ ಬೆಳಗ್ಗೆ ನಡ್ರಿ ನಮ್ಮ ಮಗಧಕ್ಕೆ ಹೋಗೋಣ ಅಂತ. ಅಲೆಕ್ಸಾಂಡರ್ನ ಸೇನಾ ನಾಯಕ ಹೇಳ್ದ, ಯಾರನ್ನ ಕರ್ಕೊಂಡು ಹೋಗೋದು, ಯಾರನ್ನು ಕರ್ಕೊಂಡು ಹೋಗ್ಬೇಕಾಗಿತ್ತೋ ಅವರೆಲ್ಲರೂ ಹೋಗಿದ್ದಾರೆ ಅಂತ. ಎಲ್ಲಿ ಹೋದರು? ಎಲ್ಲಿಂದ ಬಂದಿದ್ರು ಅಲ್ಲಿ ಹೋದರು ಅಂತ. ಯಾಕೆ ಹೋದರು? ನಮಗಿಂತಲೂ ಸಂಬಳ ಅವ್ರು ಹೆಚ್ಚು ಕೊಟ್ಟರು, ಅಲ್ಲಿ ಹೋದರು. ಆದರೆ ನಾನು ಹೇಳಬೇಕಾದದ್ದೇನು ಅಂದರೆ, ನಾವು ನೌಕರಿ ಮಾಡುವವರಿದ್ದೀವಲ್ಲ, ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶದಲ್ಲಿ ಬೆಳೆದು ಇಲ್ಲಿ ಅನ್ನ ಉಂಡು ಇಲ್ಲಿ ನೀರು ಕುಡಿದು ಇಲ್ಲಿಯೇ ಗಾಳಿಯನ್ನು ಸೇವಿಸಿ ಏನು ಬೆಳೆದು ದೊಡ್ಡವರಾಗಿದ್ದೀವಲ್ಲ, ನಾವು ಯಾವುದೇ ನೌಕರಿ ಮಾಡುವಾಗ ನಾನು ಮಾಡುವಂಥ ನೌಕರಿ ನನ್ನ ದೇಶಕ್ಕೆ ಪೂರಕವಾಗಿದೆಯೋ ವಿರೋಧಕವಾಗಿದೆಯೋ ಅನ್ನೋದನ್ನು ವಿಚಾರ ಮಾಡಿ ಮಾಡಬೇಕು. ಇರದೇ ಇದ್ರೆ ಅದೇ ಪರಿಸ್ಥಿತಿ ಬರುತ್ತೆ. ಮೊನ್ನೆ ಮೊನ್ನೆ ನಾಲ್ಕೆಂಟು ತಿಂಗಳುಗಳ ಹಿಂದೆ ಹದಿನೇಳು ಲಕ್ಷ ಪ್ಯಾಕೇಜ್ ಕೊಡ್ತೀವಿ ಅಂದ ಕೂಡಲೇ ಅತ್ಯಂತ ಬುದ್ಧಿವಂತ ಸಾಫ್ಟ್ವೇರ್ ಯುವಕರು ಬ್ಯಾಂಕಾಕ್ಗೆ ನೌಕರಿಗಂತೂ ಹೋದರು. ಒಂದು ತಿಂಗಳನೂ ಆಗಿರಲಿಲ್ಲ ನೌಕರಿ ಮಾಡಿ. ಆ ನಂತರ ಅವರ ಅಪಹರಣ ಅಲ್ಲಿ ಆಯಿತು. ಅಪಹರಣ ಮಾಡಿಕೊಂಡು ಅವ್ರನ್ನ ಮ್ಯಾನ್ಮಾರ್ಗೆ ತಗೊಂಡು ಹೋದರು. ಮ್ಯಾನ್ಮಾರ್ದಲ್ಲಿ ಆ ವಿದ್ಯಾರ್ಥಿಗಳನ್ನು ಕೂಡಿಸಿ ಭಾರತದಲ್ಲಿರುವಂಥ ಶ್ರೀಮಂತರ ಬ್ಯಾಂಕ್ ಖಾತೆಗಳನ್ನು ಹೈಜಾಕ್ ಮಾಡಲಿಕ್ಕೆ, ಹ್ಯಾಕ್ ಮಾಡಲಿಕ್ಕೆ ಬಂದೂಕಿನ ತುದಿಯ ಮೇಲೆ ಅವರಿಗೆ ಬಾಧ್ಯಗೊಳಿಸಿದರು. ನಮ್ಮ ಹುಡುಗರು ಎಚ್ಚೆತ್ತದ್ದು ಆವಾಗ. ನಾನೀಗ ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ನಮ್ಮ ಪಾಲಕರು ಪ್ಯಾಕೇಜ್ ನೋಡಬಾರ್ದು, ದೇಶಹಿತ ಇದೆಯಾ ಅದರಲ್ಲಿ ಅಂತ ನೋಡಬೇಕು. ನಮ್ಮ ಉಮೇದುವಾರರು ಪ್ಯಾಕೇಜ್ ನೋಡಬಾರ್ದು, ದೇಶಹಿತ ಇದೆಯಾ ಅದರಲ್ಲಿ ಅಂತ ನೋಡಬೇಕು. ಆಮೇಲೆ ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಯಾರಿಗೂ ಹಣ ಕೊಟ್ಟು ಪಾರಾಗಿ ಬಂದ, ಅವಾಗ ಗೊತ್ತಾಯಿತು ನಮ್ಮ ದೇಶದ ಸುಮಾರು ಯುವಕರಲ್ಲಿದ್ದಾರೆ ಅಂತ. ಇವತ್ತಿಗೂ ಅದನ್ನು ನಾವು ತುಂಬ ಗಮನದಲ್ಲಿರಿಸ್ಕೊಳ್ಬೇಕು. ನಮ್ಮ ಪೀಳಿಗೆ ಒಳ್ಳೆ ಪೀಳಿಗೆ ಇದೆ. ಇತ್ತೀಚೆಗೆ ಭಾರತದ ಪ್ರತಿಭೆ ಜಗತ್ತಿನಲ್ಲಿ ಮಿಂಚುತ್ತಾ ಇದೆ. ಅಮೇರಿಕೆಯನ್ನು ತಲ್ಲಣಗೊಳಿಸುವಂಥ ಬುದ್ಧಿವಂತಿಕೆ ನಮ್ಮ ಮಕ್ಕಳಲ್ಲಿದೆ. ಅಮೇರಿಕಾದವರು ಭಾರತೀಯರು ಬರ್ತಾರೆ, ನಿಮ್ಮ ನಿಮ್ಮ ನೌಕರಿ ಕಸ್ಕೊಳ್ತಾರೆ, ಹೇಳ್ರಿ ಅಭ್ಯಾಸ ಮಾಡ್ರಿ ಅಂತ ತಮ್ಮ ಮಕ್ಕಳಿಗೆ ಭಯ ಹುಟ್ಟಿಸ್ತಾ ಇದ್ದಾರೆ. ಅಂಥ ಪ್ರತಿಭೆಗಳು ನಮ್ಮ ದೇಶದಲ್ಲಿವೆ. ಈ ಪ್ರತಿಭೆಗಳನ್ನು ಸರಿಯಾಗಿ ಸರಿಯಾದ ದಾರಿಯಲ್ಲಿ ನಡೆಸುವಂಥ ಜವಾಬ್ದಾರಿ ಪಾಲಕರದಾಗಿದೆ. ಕಾಲೇಜುಗಳಲ್ಲಿ, ಶಾಲೆಯಲ್ಲಿ ಬಹಳ ವೇಳೆ ಮಕ್ಕಳು ಇರೋದಿಲ್ಲ. ಈಗ ಅತ್ಯಂತ ಸೂಕ್ತ ಸಮಯವನ್ನು ಈಶ್ವರಪ್ಪನವರು ಆರಿಸಿಕೊಂಡಿದ್ದಾರೆ. ಹನ್ನೆರಡನೇ ಏತೆ ಮುಗಿದ ತಕ್ಷಣ ನಮ್ಮ ಮಕ್ಕಳು ಯಾರೋ ಇನ್ನು ಮೆಡಿಕಲ್ನಲ್ಲಿ, ಇಂಜಿನಿಯರಿಂಗ್ನಲ್ಲಿ, ಮತ್ತೇನೋ ನ್ಯಾಷನಲ್ ಲಾ ಕಾಲೇಜ್ನಲ್ಲಿ ಎಲ್ಲೆಲ್ಲೋ ಹೋಗ್ತಾರೆ, ಸೈನ್ಸು ಟೆಕ್ನಾಲಜಿಯಲ್ಲಿ ಹೋಗ್ತಾರೆ. ಆದರೆ ನಮ್ಮ ಮಕ್ಕಳು ತಮ್ಮ ದೈಹಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನು ಕಳೆದುಕೊಳ್ಳುವಂಥ ವ್ಯಸನಗಳಿಗೆ ಬಲಿಯಾಗ್ತಾರೇನೋ ಅನ್ನೋದನ್ನು ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಹಾಕ್ಕೊಂಡು ನೋಡಬೇಕಷ್ಟೆ. ಅಂಥ ಪರಿಸ್ಥಿತಿ ದೇಶದಲ್ಲೇ ನಿರ್ಮಾಣವಾಗಿದೆ. ಯಾಕೆ ಅಂದರೆ ಶತ್ರು ದೇಶ ಭಾರತದ ಪ್ರತಿಭೆಯನ್ನು ಪೂರ್ತಿಯಾಗಿ ಮುಗಿಸ್ಬೇಕು ಅಂತ ಭಾರತದ ಯುವಕರನ್ನು ನಶೆಗೆ ಒಳಗಾಗುವಂತೆ ಮಾಡ್ತಾ ಇದ್ದಾರೆ. ಅದು ವಿದೇಶಿ ನೀತಿ ಅವ್ರದ್ದು. ಈ ದೇಶದ ಪ್ರತಿಭೆಯನ್ನು ಹಾಳು ಮಾಡಬೇಕು ಅಂದರೆ ಇವರನ್ನು ನಶೆಗೆ ಒಳಪಡಿಸಬೇಕು ಅಂತ ತಿಳ್ಕೊಂಡು ಅದರ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.